ಶಿವಸೇನೆ ಪುಂಡರಿಗೆ ತಿರುಗೇಟ್ ಕೊಟ್ಟಿರೋದು ಕರ್ನಾಟಕ ರಕ್ಷಣಾ ವೇದಿಕೆ. ಅಥಣಿಯಲ್ಲಿ ಮಹಾರಾಷ್ಟ್ರ ಬಸ್ಸನ್ನು ತಡೆದು ಆಕ್ರೋಶವನ್ನು ಹೊರಹಾಕಿದ್ದಾರೆ. ಅಥಣಿ ಪಟ್ಟಣದ ಅಂಬೇಡ್ಕರ್ ವೃತ್ತದಲ್ಲಿ ಪ್ರತಿಭಟನೆ ಮಾಡಿರೋದು. ಕರವೇ ಶಿವರಾಮೇಗೌಡ ಬಣದ ಕಡೆಯಿಂದ ಹೋರಾಟ ಆಗಿದೆ. ಇಲ್ಲಿ ಮಹಾರಾಷ್ಟ್ರದ ಬಸ್ ಮೇಲೆ ಜೈ ಕರ್ನಾಟಕ ಅಂತ ಬರೆದಿದ್ದಾರೆ. ಕರ್ನಾಟಕದ ಬಸ್ಗಳ ಮೇಲೆ ಜೈ ಮಹಾರಾಷ್ಟ್ರ ಅಂತ ಬರೆಯೋದು ಅವರು, ನಮ್ಮವರು ಮಹಾರಾಷ್ಟ್ರದ ಬಸ್ಗಳ ಮೇಲೆ ಜೈ ಕರ್ನಾಟಕ ಅಂತ ಬರೆಯೋದು. MES ಶಿವಸೇನೆ ಪುಂಡರ ವಿರುದ್ಧವಾಗಿ ಧಿಕ್ಕಾರ ಕೂಗಿ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಕರವೇ ಕಾರ್ಯಕರ್ತರ ಮನವೊಲಿಸಿ ಬಸ್ ಕಳುಹಿಸಿದ್ದಾರೆ ಪೊಲೀಸರು. ಮಹಾರಾಷ್ಟ್ರದಲ್ಲಿ ಕರ್ನಾಟಕ ಬಸ್ ತಡೆದು ಪುಂಡಾಟಿಕೆ ಹಿನ್ನೆಲೆಯಲ್ಲಿ ತಾತ್ಕಾಲಿಕವಾಗಿ ಮಹಾರಾಷ್ಟ್ರಕ್ಕೆ ತೆರಳುವಂತಹ ಕೆಎಸ್ಆರ್ಟಿಸಿ ಬಸ್ಗಳ ಸಂಚಾರವನ್ನು ಸ್ಥಗಿತ ಮಾಡಲಾಗಿದೆ. ಮುಂಜಾಗ್ರತಾ ಕ್ರಮವಾಗಿ ಕರ್ನಾಟಕ ಸಾರಿಗೆ ಬಸ್ ಸಂಚಾರ ಸ್ಥಗಿತವಾಗಿದೆ. ಬೆಳಗಾವಿ ಜಿಲ್ಲೆ ನಿಪ್ಪಾಣಿ ಬಳಿನೇ ಎಲ್ಲ ಬಸ್ಗಳ ಸಂಚಾರ ಬಂದಾಗಿದೆ. ಏಕಾಏಕಿ ಬಸ್ ಸಂಚಾರಿತ ಸ್ಥಗಿತ ಆಗಿದ್ದರಿಂದ ಪ್ರಯಾಣಿಕರು ಪರದಾಡಬೇಕು. ನೋಡಿ, ಇವ್ರಿವ್ರ ಕಥೆಗಳಿದು, ಇವ್ರಿವ್ರ ಕಥೆಗಳು, ಇವ್ರ ಪುಂಡಾಟಗಳು ಅಂತ ಬಂದಾಗ MES ಮಾಡಿದ ಕೆಲಸಕ್ಕೆ, ಶಿವಸೇನೆ ಮಾಡಿರೋ ಕೆಲಸಕ್ಕೆ ಯಾರೋ ಬಸ್ಸಲ್ಲಿ ಎಲ್ಲಿಗೋ ಹೋಗ್ತಿರ್ತಾರೆ, ಮದುವೆಗೋ, ಆರೋಗ್ಯದ ಕಾರಣಕ್ಕೋ, ಕೆಲಸದ ಕಾರಣಕ್ಕೋ, ಇನ್ನೇನು ಕಾರಣಕ್ಕೋ ಹೋಗ್ತಾ ಇರ್ತಾರೆ. ಸೊ ಹೋಗ್ತಿದ್ದಾಗ ಎಲ್ಲ ಬಸ್ಸಿಂದ ಇಳಿಬೇಕು. ಬೇರೆ ಬಸ್ ಇವಾಗ ಬಿಡಲ್ಲ ಅಂದರೆ ಅವ್ರು ಅಲ್ಲೇ ಉಳ್ಕೊಳ್ಬೇಕಾಗತ್ತೆ, ಇನ್ಯಾವುದೋ ಬೇರೆ ಮಾರ್ಗವನ್ನು ಅನುಸರಿಸ್ಕೊಳ್ಬೇಕಾಗತ್ತೆ ಅಂತ. ಡೀಟೇಲ್ಸ್ ಕೊಡೋಕೆ ಇದೀಗ ಶ್ರೀಧರ್. ಶ್ರೀಧರ್, ಎಲ್ಲಿಗೆ ಬಂತು ಶಿವಸೇನೆ MESನ ಪುಂಡಾಟಿಕೆ? ಕರವೇ ಅವರು ಏನೇನು ಮಾಡ್ತಿದಾರಲ್ಲಿ ಅಂತ?
ರಮಾಕಾಂತ್, ಬೆಳಗಾವಿಯಲ್ಲಿ ಇಂದಿನಿಂದ ಚಳಿಗಾಲ ಅಧಿವೇಶನ ಆರಂಭ ಆಗಿದೆ. ಚಳಿಗಾಲ ಅಧಿವೇಶನ ವಿರುದ್ಧವಾಗಿ ನಾಡದ್ರೋಹಿ MES ಪುಂಡರು ಮಹಾಮೇಳ ಮಾಡೋದಕ್ಕೆ ಮುಂದಾಗಿದ್ರು. ಇದಕ್ಕೆ ಬ್ರೇಕ್ ಹಾಕುವಂತ ಕೆಲಸವನ್ನು ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಮಾಡಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಮೊದಲನೇದಾಗಿ ಒಂದು ಮಹಾಮೇಳಕ್ಕೆ ಅನುಮತಿ ಕೇಳಿದಂತ ನಾಡದ್ರೋಹಿಗಳಿಗೆ ಜಿಲ್ಲಾಡಳಿತ ಅನುಮತಿ ಕೊಟ್ಟಿದ್ದಿಲ್ಲ. ಜೊತೆಗೆ ಯಾರೆಲ್ಲ ಪುಂಡ್ರು ಈ ಮಹಾಮೇಳ ಮಾಡೋಕೆ ಮುಂದೆ ಬರ್ತಾರೆ ಅವ್ರನ್ನ ಅರೆಸ್ಟ್ ಮಾಡ್ತೀವಿ ಅನ್ನೋ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ರು. ಅದೇ ರೀತಿ ಇವತ್ತು MES ನ ಮುಖಂಡ ಏನಿದೆ, ಮಾಜಿ ಶಾಸಕ ಮನೋಜ್ ಕಿಣೇಕರ್ ಆಗಿರ್ಬೋದು, ರಮಾಕಾಂತ್ ಕೊಂಡಸ್ಕರ್ ಆಗಿರ್ಬೋದು, ಸುಬ್ಬ ಶಿವಂ ಶೆಳ್ಕೆ ಆಗಿರ್ಬೋದು, ಶಿವಸೇನೆ ಮುಖಂಡ ಪ್ರಕಾಶ್ ಶಿರೋಳ್ಕರ್ ಆಗಿರ್ಬೋದು, ಪ್ರತ್ಯೇಕ ಗುಂಪು ಗುಂಪುಗಳಾಗಿ ಬಂದಂತ ಈ ಒಂದು MES ಪುಂಡರನ್ನ ಏನು ಬೆಳಗಾವಿ ಪೊಲೀಸರು ಅಲ್ಲಲ್ಲೇ ಅರೆಸ್ಟ್ ಮಾಡಿರ್ತಕ್ಕ ಏನು ವಶಕ್ಕೆ ಪಡೆದುಕೊಂಡಿರ್ತಕ್ಕಂಥದ್ದು ರಮಾಕಾಂತ್. ಈ ಮೂಲಕ ಬೆಳಗಾವಿಯ ನಾಲ್ಕು ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಏನು ಪ್ಲಾನ್ ಮಾಡ್ಕೊಂಡಿದ್ರು, ಅಲ್ಲಿ MES ಕಾರ್ಯಕರ್ತರು ಮುಖಂಡರು ಬೀದಿಗಿಳಿದಂತೆ ಏನು ಪೊಲೀಸರು ತಡೆಯುವಂತ ಕೆಲಸ ಮಾಡಿದ್ದಾರೆ. ಮತ್ತೊಂದ್ ಕಡೆ ಏನು ಮಹಾರಾಷ್ಟ್ರದ ಕೊಲ್ಹಾಪುರದಲ್ಲಿ ಶಿವಸೇನೆ ಪುಂಡರು ಏನು ಗುಂಡಾಗಿರಿ ಪ್ರವೇಶ ಮಾಡಿರ್ತಕ್ಕಂಥದ್ದು. ಕರ್ನಾಟಕದ ಬಸ್ಸನ್ನ ತಡೆದು ವಿಜಯ್ ದೇವಣಿ ನೇತೃತ್ವದ ಪುಂಡ್ರು ಏನಿದ್ದಾರೆ, ಏನ್ ಜೈ ಮಹಾರಾಷ್ಟ್ರ ಅನ್ನುವಂತ ಒಂದು ಸ್ಟಿಕ್ಕರ್ ಅನ್ನ ಕರ್ನಾಟಕ ಬಸ್ ಮೇಲೆ ಅಂಟಿಸಿರ್ತಕ್ಕಂಥದ್ದು. ಯಾವಾಗ ಕೊಲ್ಹಾಪುರದಲ್ಲಿ ಶಿವಸೇನೆ ಪುಂಡ ಪುಂಡಾಟಿಕೆ ಪ್ರವೇಶ ಮಾಡಿದ್ರು, ಇದಕ್ಕೆ ತಿರುಗೇಟು ಕೊಡುವಂತ ಕೆಲಸವನ್ನ ಕೂಡ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡ ಬಣದ ಕಾರ್ಯಕರ್ತರು ಮಾಡಿರ್ತಕ್ಕಂಥದ್ದು. ಬೆಳಗಾವಿ ಜಿಲ್ಲೆಯ ಅಥಣಿಯಲ್ಲಿ ಏನು ಮಹಾರಾಷ್ಟ್ರ ಬಸ್ ಅನ್ನ ತಡೆದು ಅದರ ಮೇಲೆ ಜೈ ಕರ್ನಾಟಕ ಅಂತ ಬರೆಯುವ ಮೂಲಕ ಒಂದು ತಿರುಗೇಟು ಕೊಡುವಂತ ಕೆಲಸ ಮಾಡಿದೆ. ಹೀಗಾಗಿ ಮಹಾರಾಷ್ಟ್ರ ಮತ್ತು ಕರ್ನಾಟಕ ಅಂದ್ರೆ ಕೊಲ್ಹಾಪುರ ಮತ್ತು ಬೆಳಗಾವಿಯಲ್ಲಿ ಏನು ಶಿವಸೇನೆ ಮತ್ತು ಕರ್ನಾಟಕ ಹೋರಾಟಗಾರರು ಪ್ರತಿಭಟನೆ ಮಾಡತಕ್ಕಂಥ ಹಿನ್ನೆಲೆಯಲ್ಲಿ ಬಸ್ಗಳನ್ನು ತಡೆದು ಅದರ ಮೇಲೆ ಒಂದು ಘೋಷವಾಕ್ಯ ಬರೆದಂತ ಕಾರಣಕ್ಕಾಗಿ ಈಗ ಎರಡೂ ರಾಜ್ಯಗಳ ಮಧ್ಯೆ ಬಸ್ ಸಂಪರ್ಕ ಈಗ ಸಂಪೂರ್ಣವಾಗಿ ಬಂದ್ ಮಾಡಲಾಗಿದೆ. ಏನು ಬೆಳಗಾವಿಯಿಂದ ಕೊಲ್ಹಾಪುರ ಮಾರ್ಗವಾಗಿ ಪುನಃ ಬೆಂಗಳೂರು ಹೋಗುವ, ಏನು ಪ್ರಮುಖವಾಗಿ ಪುನಃ ಮುಂಬೈ ಹೋಗುವಂತ ಬಸ್ಗಳು ಸಂಪೂರ್ಣವಾಗಿ ಕರ್ನಾಟಕ ಬಸ್ ಅಂತ ತಡೆಯಲಾಗಿದೆ. ಜೊತೆಗೆ ಮಹಾರಾಷ್ಟ್ರ ಬಸ್ಗಳು ಏನ್ ಬರ್ತಾ ಇದ್ವು ಆ ಸಂಪೂರ್ಣ ಬಸ್ ಕೂಡ ಈಗ ಬಂದ್ ಮಾಡಿರ್ತಕ್ಕಂಥದ್ದು.
ಓಕೆ.
ಯಾಕಂದ್ರೆ.